ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಎಸ್ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಗಾಯತ್ರಿ ಮುತ್ತಪ್ಪ, ಮಹರ್ಷಿ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಪಟ್ಟಣದಲ್ಲಿ ಬ್ಯಾನರ್ಗಳನ್ನು ಅಳವಡಿಸಲಾಗಿದೆ. ಬ್ಯಾನರ್ನಲ್ಲಿ ಅಂಬೇಡ್ಕರ್, ವಾಲ್ಮೀಕಿ, ಕೋಲಾರ ಸಂಸದ ಎಸ್ ಮಲ್ಲೇಶ್ ಬಾಬು ಹಾಗೂ ಶ್ರೀನಿವಾಸಪುರ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಭಾವಚಿತ್ರಗಳನ್ನು ಅಳವಡಿಸಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರಲಾಗಿದೆ.
ಏನು Siddaramaiah C M photo, Siddaramaiah photo ಹಾಕೋಬೇಕಿತ್ತು. ಹಾಕಿದ್ದಿದ್ರೆ ನಮ್ಗೆ ಅಭ್ಯಂತರ ಇರಲಿಲ್ಲ. ಯಾರ್ಯಾರ ಫೋಟೋಗಳು ಹಾಕೋಬಿಟ್ಟು ನಮ್ಮ ವಾತಾವರಣದಲ್ಲಿ ಹಾಕೊಂಡ್ರೆ ಯಾಕೆ ಯಾಕೆ ಹಾಕೋಬೇಕಿತ್ತು, ತೆಗಿಬೇಕು. ಯಾಕೆ ಸರ್ ತೆಗಿಬೇಕು ಅಂತಂದ್ರೆ ನನ್ನ ಅಧಿಕಾರ, ನನ್ನ ಇಷ್ಟ ಅಂತ ಹೇಳಿದ್ರು. ನಾವು ತೆಗೆಯೋಣ ನಾವು ಹೋಗೋಷ್ಟರಲ್ಲಿ ಅವರೇ ತೆಗೆದು ಹರಿದು ಬಿಸಾಕಿದ್ದಾರೆ.
ತಾಲೂಕು ಕಚೇರಿ ಆವರಣದಲ್ಲಿರುವ ಬ್ಯಾನರ್ಗಳನ್ನು ತೆರವುಗೊಳಿಸುವಂತೆ ತಾಲೂಕು ಆಡಳಿತ ಸೂಚನೆ ನೀಡಿತ್ತು. ತಾಲೂಕು ಆಡಳಿತದ ಸೂಚನೆಯಂತೆ ಬ್ಯಾನರ್ ತೆರವುಗೊಳಿಸಲು ಬರುವಷ್ಟರಲ್ಲಿ ಬ್ಯಾನರ್ ಹರಿದು ಹಾಕಿರುವುದು ಬೇಸರವಾಗಿದೆ. ಅಂಬೇಡ್ಕರ್ ಭಾವಚಿತ್ರ, ವಾಲ್ಮೀಕಿ ಭಾವಚಿತ್ರಗಳಿದ್ದರೂ ತಾಲೂಕು ಆಡಳಿತ ಈ ರೀತಿ ಮಾಡಿದ್ದು, ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. Eshwar, C T V news, Kolar.